ಅವ್ರ ಮನೆಯಲ್ಲಿ 30 ವರ್ಷದಿಂದ ಮಕ್ಕಳಿಗೆ, ಹೆಣ್ಮಕ್ಳಿಗೆ 3 ಜನಕ್ಕೆ ಮದುವೆ ಆಗಿಲ್ಲ, ಮತ್ತೆ ಸತ್ರೆ ಹೆಣ ಉಳಕ್ಕೂ ಬಿಡಲ್ಲ. ಆ ಪರಿಸ್ಥಿತಿನಲ್ಲಿ ಬದುಕ್ತಾ ಇದ್ದೀರಾ. ನೀವೇನ್ ಮನುಷ್ಯರು ಅಂತ ಅನ್ಕೊಂಡಿದ್ದೀರಾ, ಏನ್ ಅನ್ಕೊಂಡಿದ್ದೀರಾ ಗೊತ್ತಿಲ್ಲ. ಈಗ ತಿದ್ಕೊಳ್ತೀರಾ ಅಥವಾ ದಂಡವೇ ಬೇಕು ಅನ್ನೋದಾದ್ರೆ ದಂಡನೇ ಮಾಡೋಣ ನಾವು. ಮೇಡಮು ಅವ್ರ ಕಡೆಯಿಂದ ನಿಮಗೆ ಸಮಜಾಯಿಷಿ ಮಾಡ್ತಾರೆ, ನಾವೆಲ್ಲ ಸಮಜಾಯಿಷಿ ಮಾಡ್ತೀವಿ. ಇಲ್ಲದೇ ಇದ್ರೆ ನಾವು 3 ಜನ ನ್ಯಾಯಾಧೀಶರು ಬಂದಿದ್ದೀವಿ, ವಕೀಲರು ಬಂದಿದ್ದೀವಿ, ಪೊಲೀಸ್ನವರು ಇದ್ದಾರೆ ಅಲ್ವಾ? ಮೇಡಮ್ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾವೇನು ಮಾಡಬೇಕೋ ನಿಮಗೆ ಮಾಡ್ತೀವಿ. ಅಂದರೆ ನೀವು ತಿದ್ಕೊಳ್ಳಲ್ಲ ಅಂತ ಆದರೆ ಈಗೇನು ತೀರ್ಮಾನ ಆಗೇ ಹೋಗಬೇಕು. ಈಗ ಯಾರು ಆರೋಪಿಗಳು, ನನ್ನ ಮುಂದೆ ಕೇಸು ಇದೆ, ಆರೋಪಿಗಳು ಇದ್ದಾರೆ, ಅವ್ರು ಇಲ್ಲಿ ಬಂದಿರ್ತಾರೋ ಇಲ್ಲೋ ಅರೆಸ್ಟ್ ಆಗುತ್ತೆ ಅಂತ ಬೈಕೆ. ಆದರೆ ನೋಡೋಣ, ಈಗ ದೂರುದಾರರು ಏನು ಹೇಳ್ತಾರೆ, ಅವ್ರ ನೋವುಗಳನ್ನ ತಿಳ್ಕೊಳ್ಳಿ. ನೀವು ಬಹಿಷ್ಕಾರ ಮಾಡಿಬಿಟ್ರೆ ಎಷ್ಟು ನೋವಾಗುತ್ತೆ ಒಬ್ಬ ಮನುಷ್ಯನಿಗೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ರೀ, ಊರಿನ ಹಿರಿಯರೆಲ್ಲ ಬಂದಿದ್ದೀರಾ? ಅರ್ಧ ಕಳ್ಳಿಯವರು ಬಂದಿದ್ದೀರಾ? ಬಂದಿದ್ದಾರಾ? ಮರ್ಯಾದೆ ಇದೆಯಾ ಎಲ್ಲರಿಗೂ? ಮಾನ ಮರ್ಯಾದೆ ಇದ್ರೆ ತಿದ್ಕೊಳ್ಳಿ. ನೋಡ, ಮಾತಾಡ್ತಾರೆ ಈಗ ದೂರುದಾರರು. ನಾವು ಒಳ್ಳೆ ಮಾತಲ್ಲಿ ತಿದ್ದಕ್ಕೆ ಪ್ರಯತ್ನ ಪಡಕ್ಕೆ ಇಷ್ಟು ಜನ ಬಂದಿದ್ದೀವಿ. ಇಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತೀವಿ, ಗೊತ್ತಾಯ್ತಾ? ಎಲ್ಲ ಮುಖಂಡರಿಗೂ ಹೇಳ್ತಾ ಇದೀನಿ, ಮರ್ಯಾದೆ ಇಲ್ಲದೆ ಬಹಿಷ್ಕಾರ ಮಾಡ್ತೀರಾ, ಇದು ಇವರಲ್ಲೇ ಇರೋದು. ಈಗ ನಾನು ನೇರವಾಗಿ ನಂಗೆ ಸ್ವಲ್ಪ ಕೋಪನೇ ಬರ್ತಾ ಇದೆ. ಬಂದು 3 ವರ್ಷ ಆಯ್ತು, ಮರ್ಯಾದೆ ಇಲ್ಲದೆ ಇರೋ ಜನಗಳು ತುಂಬಾ ಜನ ಇಲ್ಲಿದ್ದಾರೆ. ಯಾರೋ ಬೇರೆ ಜಾತಿಯವರು ನಿಮಗೆ ಇದು ಶೋಷಣೆ ಮಾಡ್ತಾರೆ ಅನ್ನೋದು ಬೇರೆ ವಿಚಾರ. ನಿಮ್ಮ ಜಾತಿಯವರು ನಿಮಗೆ ಶೋಷಣೆ ಮಾಡ್ಕೊಳ್ತಾ ಕೂತ್ಕೊಂಡಿದ್ದೀರಾ. ಏನಾಗ್ಬೇಕು? ನಮ್ಮ ಮಾಲಿಂಗ ಸ್ವಾಮಿ ಅವರು LACDS ವಕೀಲರು, ಅವರು ಒಂದು ವಿಚಾರನ ನಿಮ್ಗೆ ಹೇಳ್ಬೇಕು.